ಆಮೇಲೆ ನಾವು ಹೋಗಿದ್ದು ಸಾರ್ವಜನಿಕ ಕೆಲಸಗಳಿಗೆ ಹೋಗಿದ್ದು. ನೀನು ಹೋಗಿದ್ಯಲ್ಲಪ್ಪ ಜಿಲ್ಲಾ ಮಂತ್ರಿಗಳ ಮನೆಗೆ, SSMallikarjun ಮನೆಗೆ ಹೋಗಿದ್ದಿಲ್ಲ ನೀನು? ಹೋಗಿದ್ದೆ ತಾನೆ? ಹಂಗಾರೆ dk shivakumar ಮನೆಗೆ ಯಾಕೆ ಹೋಗಿದ್ದಿ? ಹೋಗಿದ್ದೆ ತಾನೆ bengaluru ಗೆ? ಫೋಟೋ ತೋರಿಸ್ಬೇಕಾ? dk shivakumar ಮನೆಗೆ ಹೋಗಿ ಫೋಟೋ ತೋರಿಸ್ಬೇಕಾ? ಅಥವಾ SSMallikarjun ಮನೆಗೆ ಹೋಗಿ ಫೋಟೋ ಬೇಕಾ? ನಾವು ಜನರ ಸಮಸ್ಯೆಗಳು, ದುಃಖ ದುಮ್ಮಾನಗಳು, ಭದ್ರಾ ನೀರು ಮತ್ತೊಂದು ಬರ್ಬೇಕಾದ್ರೆ ಹೋಗಿದ್ದು ಭೇಟಿ ಮಾಡಿದ್ವಿ.
ಚುನಾವಣೆ ಆದ್ಮೇಲೆ
ಒಬ್ಬ ಲೋಕಸಭಾ ಅಭ್ಯರ್ಥಿ ರವೀಂದ್ರನಾಥ್ ಹಿರಿಯರ ಮನೆ ಸಹಜವಾಗಿ ಎಲ್ಲ ಮತದಾರರು ಬೇರೆ ಇವರು ಮತದಾರ ಆಗಿದ್ದಂತೆ ಭೇಟಿ ಮಾಡಿದ್ದಾರೆ. ಇದು ಹೊಂದಾಣಿಕೆನ ಜೀವನದಲ್ಲಿ ಹೇಳ್ತೀನಿ, ರವೀಂದ್ರನಾಥ್ರವರು ನೇರ ರಾಜಕಾರಣ ಮಾಡಿದರು, ಯಾವತ್ತೂ ಹೊಂದಾಣಿಕೆ ರಾಜಕಾರಣ ಮಾಡಿದಾರಲ್ಲ. ಅಂಥ ಹಿರಿಯರ ಬಗ್ಗೆ ಮಾತಾಡೋದು ಶೋಭೆ ಅಲ್ಲ, ಒಳ್ಳೇದಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ನಾನು. ಪೈಲ್ವಾನ್ರುಗಳು ಅಸೆಂಬ್ಲಿ ಎಲೆಕ್ಷನ್ನಾಗೆ ಅಜಯ್ಗೆ ಎಷ್ಟು ಮೋಸ ಮಾಡಿದರು, ಲೋಕಿಕೆರೆ ನಾಗರಾಜ್ಗೆ ಎಷ್ಟು ಮೋಸ ಮಾಡಿದರು, ನಂದು ಬಿಡಿ ಇರಲಿ, ಬಸವ ನಾಯಕರಿಗೆ ಎಷ್ಟು ಮೋಸ ಮಾಡಿದರು, ಇರ್ಪಣ್ಣನಿಗೆ ಟಿಕೆಟ್ ಸಿಗದಂಗೆ ನೋಡ್ಕೊಂಡ್ರಲ್ಲ ಪಿತೂರಿ.
ಬಸವರಾಜ್ ಬಸವರಾಜ್ ನಾಯ್ಕ ಅಲ್ಲ, ಪಿತೂರಿ
ರವೀಂದ್ರನಾಥ್ ಅಂತ ಹಿರಿಯ ನನಗೆ ಬೇಡಪ್ಪ, ಮಾರ್ಗದರ್ಶನ ಮಾಡ್ತೀನಿ ಪಕ್ಷಕ್ಕೆ ಸಂಘಟನೆ ಅಂತ ಹೇಳಿದ್ರು ಅವರು, ಶಿವಕ್ಷಮೆ ಅವರು. ಹಂಗಾರೆ ಇವ್ರುಗಳಿಗೆಲ್ಲ ಅನ್ಯಾಯ ಆಯ್ತಲ್ಲ. ಇವ್ರು ಯಾರಾದರೂ ಅಜಯ್ ಇರ್ಬೋದು, ಬಸವ ನಾಯ್ಕ ಇರ್ಬೋದು, ಮಲ್ಲಿಕಾರ್ಜುನ್ ಇರ್ಬೋದು, ಅಥವಾ ಲೋಕೇರ್ ರಾಜು ಯಾರಿಗಾರ ಆರೋಪ ಮಾಡಿದ್ರೆ ದೂಷಣೆ ಮಾಡಿ ಯಾರ ಬಗ್ಗೆನೂ ಮಾತಾಡಲಿಲ್ಲಲ್ಲ. ಸೋಲು ಗೆಲುವಿನ ಮೆಟ್ಟಲನ್ನು ಪಾರ್ಟಿ ಕಟ್ಟೋ ಅಂತ ಎಲ್ಲರೂ ಒಟ್ಟಾಗಿದ್ದೀವಿ ನಾವು. ನಾವು BJP ಅಷ್ಟೇ, ಲಗಾನ್ ಇದಿಲ್ಲ ಮತ್ತೊಂದಿಲ್ಲ.
ಈಗ
ಇವರು ಲಗಾನ್ ಅಂತಾರೆ, ದಿಲ್ಲಿ ಬಾಯ್ಸ್ ಅಂತಾರೆ. ಇವ್ರು ಯಾವ ಬಾಯ್ಸ್ ನೋಡ್ಕೊಳ್ಳಿ.
ಅಲ್ಲ ಸರ್, ಈಗ ನಾ ನಾಲ್ಕು ಸಲ ಗೆದ್ದಿರೋದ್ರಲ್ಲಿ ನೀವು ಹೇಳಿದ್ರಿ ನಾ ನಾವು ನಿಮ್ದೆಲ್ಲ ಶ್ರಮ ಇದೆ ಅಂತ.
ಹೌದು, ಪರಿಶ್ರಮ ಇದೆ ನಮ್ಮೆಲ್ಲರದು, ಕಾರ್ಯಕರ್ತರ ಮುಖಂಡರದು,
ಪರಿಶ್ರಮ ಇದೆ.
ಈ ಸಲ ಸೋತ್ ಈ ಸಲ ಸೋತಿರೋದು
ಮತದಾರರ ಆಶೀರ್ವಾದ. ನಮ್ಮನ್ನು ಬಿಟ್ಟೇ ಚುನಾವಣೆ ಮಾಡ್ತೀವಿ ಅಂದರು. ಇಡೀ ಲೋಕಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಎರಡೆರಡು ಗುಂಪು ಮಾಡಿದ್ದು ಅವರೇ.
ಅದ್ರ ಎಫೆಕ್ಟ್ ಆಗಿದೆ ಅಂತ.
ಇದಕ್ಕೆ ಕಾರಣ ಸೋಲಿಗೆ ಎಲ್ಲ ಕಡೆ ಎರಡೆರಡು ಗುಂಪು ಮಾಡಿದರು. ಇನ್ಚಾರ್ಜ್ ರವೀಂದ್ರನಾಥ್ ಅಂದ್ರೆ ರವೀಂದ್ರನಾಥ್ ಬಿಟ್ಟೆ ಅಲ್ಲ, ಒಂದು ದಿವಸ ಕರೀಲಿಲ್ಲ ಮೀಟಿಂಗ್. ಇದು ಅವ್ರ ಸೋಲಿಗೆ ಕಾರಣ ಆಯಿತು, ನಾವ್ಯಾರೂ ಅಲ್ಲ. ಧನ್ಯವಾದಗಳು.
ನಾವೆಲ್ಲ ಕೆಲಸ ಮಾಡಿದ್ದೀವಿ, ಪ್ರಾಮಾಣಿಕವಾಗಿ ಪಕ್ಷಕ್ಕೆ ಕೆಲಸ ಮಾಡಿದ್ದೀವಿ.
ಹ್ಞೂ ಪ್ರಾಮಾಣಿಕವಾಗಿ ನಿಷ್ಠಾವಂತ ಕಾರ್ಯಕರ್ತರು ನಾವು.
ಆಫ್ the record ಹೇಳ್ತೀನಿ.